ರಾಮ ಅಂತ ಹೇಳೋದು ಒಂದು ನಿಷ್ಕಲ್ಮಶ ವ್ಯಕ್ತಿತ್ವದ ಈ ಭಾರತ ಭೂಮಿಯ ಒಂದು ವಿಶಿಷ್ಟವಾದ ಒಂದು ಸಂಪ್ರದಾಯ, ಆಚರಣೆ. ಅದು ಮೂರ್ತಿ ಭವಿಷ್ಯದಾಗ ಶ್ರೀರಾಮಚಂದ್ರ, ಆದ್ರೆ ಆಚರಣೆಯ ಸ್ವರೂಪ. ಆ ಸ್ವರೂಪ ಹೇಗಿರುತ್ತೆ ಅಂದ್ರೆ, ನೀನು ಆವಾಗ ಹೇಳಿದ ಹಾಗೆ ಅದು ತ್ಯಾಗ, ನಿಷ್ಕಲ್ಮಶತೆ, ಸತ್ಯ, ದೇಶಕ್ಕಾಗಿ ತನ್ನದೆಲ್ಲವನ್ನು ಅರ್ಪಿಸಿಕೊಂಡು ಅದರಿಂದ ಸಂತೋಷವನ್ನು ಕಾಣುವಂತ ಒಂದು ಜೀವನ ವೃತ್ತಿ, ಜೀವನ ವಿಧಾನ ಅದು ರಾಮ.
ಹೌದು,
ಆ ಜೀವನ ವಿಧಾನವೇ ರಾಮ. ರಾಮ ಅಂತ ವ್ಯಕ್ತಿಯಾಗಿ ನಾವು ಕಾಣೋದಕ್ಕಿಂತಲೂ ಮುಖ್ಯವಾಗಿ ಇಡೀ ಸಮಾಜ ಹರಡಿ ಹೋದಂತ ಈ ವ್ಯವಸ್ಥೆಯನ್ನು ನಾವು ಗಮನಿಸಬೇಕು. ಈಗ ತುಂಬಾ ಬದಲಾಗಿದೆ, ಆದರೂ ಎಷ್ಟೋ ಕಡೆಯಲ್ಲಿ ಅದರ ಕೆಲವು ಕುರುಹುಗಳು ನಮ್ಮ ಕಾಣ ಸಿಗ್ತದೆ. ಜೀವನದ ಆದರ್ಶವನ್ನ ಎತ್ತಿ ಹಿಡಿದು ಆದರ್ಶಕ್ಕಾಗಿಯೇ ಬದುಕುವರು.
ಖಂಡಿತ.
ತಮ್ಮದೊಂದು ಆದರ್ಶ ಇರ್ತದೆ, ಆದರ್ಶಕ್ಕಾಗಿ ಅವರು ಬದುಕು. ಅದನ್ನ ಆ ರೀತಿ ಬದುಕುವವರನ್ನು ನಾವು ಮಧ್ಯ ಮಧ್ಯದಲ್ಲಿ ಸಮಾಜ ಮಧ್ಯೆ ಹುಡುಕಲಿ ಸಿಗ್ತದೆ ಈಗಲೂ, ಇಲ್ಲ ಅಂತಿಲ್ಲ. ಆ ವ್ಯವಸ್ಥೆಯನ್ನ ಪುನಃ ಪುನಃ ನೆನಪಿಸುವುದಕ್ಕೆ, ಅದನ್ನ ಪುನರುಜ್ಜೀವನಗೊಳಿಸುವುದು ರಾಮ ಪಟ್ಟಾಭಿಷೇಕ.